ಹಲೋ ಸರ್, ನಿಮಗ ಹೇಳ್ತಾ ಇರೋದು ಸ್ವಲ್ಪ ತಿರುಗೋ ಆ ಕಡೆ ತಿರುಗೋ, ಸ್ವಲ್ಪ ಸೈಡ್ ಬಿಟ್ಟು ನಿಲ್ರಿ.
ಯಾಕ್ರಿ ಗಂಡಸರ ಮೈ ಮುಟ್ಟಿ ಮಾತಾಡಸ್ರಾಗಿದ್ದೀರಲ್ಲ, ಸ್ವಲ್ಪ ಸೈಡಿಗೆ ಸರಿ ಅಂದ್ರೆ ನಾವು ಸರಂಗಿಲ್ಲೇನ್ರಿ?
ಗಣಸರ ಮೈ ಮುಟ್ಲಾರ್ದ ಹೆಣ್ಮಕ್ಳು ಇಬ್ಬರು ಸೇರಂದ್ ಗುದ್ದಾಡ್ಬೇಕ ನಾವು.
ಅದು ಭಾಳ ಚಲೋ ರೀ.
ಅಂದ್ರ ಅಂದ್ರ ನೀ ಹಂಗ ಮಾಡ್ತೇನ?
ಅದು ಈ ಬಾಲ್ಯ ಮಲ್ಲಗಳಾಗದ ಯವ್ವ, ನನ್ನ ಆತ್ ಮಂದ್ ಗೊತ್ತಾಳ.
ಅಂದ್ರ ನಾ ಒದರಿದ ನಿಮಗ ಕೇಳಿಸಿಲ್ಲ ಅಂದಂಗಾತ. ಹಂಗಾರ ಕಿವ್ಯಾಗ ಯಾರ್ದಾರ ಏನಾರ ಇಟ್ಕೊಂಡ್ರೆ ಮತ್ತ?
ಮೇಡಮ್ ಅವ್ರ ಅಷ್ಟೇ ದೂರ ನಿಂತು ಮಾತಾಡಕತ್ತೀರಿ, ಸ್ವಲ್ಪ ಹತ್ತಿರ ಬಂದು ಮಾತಾಡ್ರಿ.
ಆ
ನಾವು ಕಾಲಿ ಗಿಲಿ ತಗೊಂಡು ಹೇರಂಗಿದ್ದೇವೆ ಏನ್ರಿ ನಿಮಗ?
ಏ ಯಾಕೋ ಕಿಸ್ಬಾಯಿ ಗೆಬ್ಬ್ಯಾಗ ತುರ್ಸಂದೇನ ಬಂದ? ಅಲ್ರಿ, ನನಗ ಹಾದಿದ್ದ ಅಲ್ದ ಹಾದಿಲ್ಲ ನಿನಗಷ್ಟು ಧೈರ್ಯ ಇಲ್ಲ ಬಿಡು, ಇರ್ಲಿ. ಈ ನಡು ರಸ್ತಾದಾಗ ಈ ನಮ್ಮನೆ ನಿಂತು ಹೆಂಗ ಬೇಕಂಗ ಬಾಯಿಗೆ ಬಂದಂಗ ಮಾತಾಡಿ ಈಗ ಹೊಡೆಯೋದು ಬಡಿಯೋದು ಮಾತಾಡಕತ್ತಿಲ್ಲ ಮಗನ, ಮೂರು ಕಿತ್ತ ಕೈಯಾಗ ಕೊಡಂದೇನ?
ಹೊಡಿ gichchagiligili.
ಏನ್ರಿ ಅದು ಕೀತಿ ಕೈ ಹಾಕ್ಬಿಡೋದು?
ಅಷ್ಟೇ ಗಾಬರಿ ಆಗತ್ತೆ. ಮೊನ್ನೆ ಲಗ್ನ ಆಗೈತಿ,
ಹೌದಾ ಯವ್ವ, ಗಾಬ್ರ ಆಗ್ಬೇಕು.
ಅದ್ರ ಸವಾಸದಾಗ ನಾವು ಬರೋದಿಲ್ಲ, ಗಾಬರಿ ಆಗಕ್ ಹೋಗ್ಬೇಡ.
ಬಂದ್ರು ಬಿಡಲ್ಲ ಯವ್ವ,
ಏನ್ ಏನ್ ಮಾಡಿ ಬಿಡ್ಲಿಲ್ಲ ಅಂದ್ರೆ ಏನ್ ಐದರಿಂದ ಹತ್ತು ನಿಮಿಷ ಗುದ್ದಾಡಿ ಅದಕ್ ಬಿಟ್ರೆ ಏನ್ ಮಾಡವ ಅದೇ
ರಾತ್ರಿ ಬೆಳ್ತಾನ ಚಾಲೂನ.
ಆತ. ಭಾರಿ ಅದೇ ಭಾರಿ ಐತ್ರಿ ಇದು. ಏ ಅಷ್ಟು ಗಾಬರಿ ಆಗಕ್ ಹೋಗ್ಬೇಡ್ರಿ. ನಾ ಅಂದಿದ್ದು ಕಣ್ಣು ಕಿತ್ತ ಕೈಯಾಗ ಕೊಡ್ತೀನಿ ಅಂದೆ, ಅಷ್ಟೇ ಗಾಬರಿ ಆಗತ್ತೀನಿ.
ನಾನು ಐದಂದ್ರಿ ನಮ್ಮ ಮಸಳಿ ಊರಾಗ, ಅದ್ರಾಗ ನಮ್ಮ ಬಹದ್ದೂರ್ಗ ಸರ್ಕಲ್ದಾಗ ನನ್ನ ಹಿಂಗ ಅನ್ನೋ ಮಗ ಯಾವ ಇಲ್ಲ. ನೀವು ಅಲ್ಲೇ ಆಗತ್ತೀರಿ ಅಂದ್ರ ನನಗ ಸ್ವಲ್ಪ ಸಂಶಯ ಆವತ್ರಿ.
ಮಸ್ತ್ ಐತ್ ನೋಡ್ಪ ಫಿಗರ್.
ಅಯ್ಯ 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 ನನ್ನ ಸೂರ ಉಡ್ದಾರ ಇಲ್ದ ಮುಡ್ದಾರ ಸೀರ್ಯಾಗಿನ ಸೂರ ಅಲ್ಲ. ಹಿಂದ ಏಸ್ ಮಂದಿ ಹೊಡೆದು ಉಗುಳು ಹೋಗ್ತಾರೆ ಯಾರಿಗ್ ಗೊತ್ತಿರ ಮಗನಿಗೆ. ನನಗೆ ಯಾರು ಏನು ಅನ್ನಂಗಿಲ್ಲ ಅಂತ ಬಾಯಿ ಕಿಸದ್ ಹೇಳಕತ್ತಾನ. ಏ ನೋಡ್ರಿ, ನಿಮ್ಮದು ಏನ್ ಯಾಕೆ ಆಗೋಲಕ್ಕ?
ಹೊಡಿ ಹೊಡಿ ಹೈ ಮಾಡ್ಕ.
ಮೊದಲ ನನಗ ದಾರಿ ಬಿಟ್ಟು ನಿಂದ್ರಿ, ನಾ ಹೋಗ್ಬೇಕ.
ನಿಲ್ರಿ ಮೇಡಮ, ಹೋಗಾಕತ್ತೀರಿ, ತಲೆ ಮ್ಯಾಲ ಏನೋ ಹೊತ್ಕೊಂಡ್ ನಿಂತಿರಲ್ಲ, ಏನ್ರಿ ಅವು?
ಇವ್ರ ಮಾವಿನ ಹಣ್ಣು ಅದಾವ್ರಿ, ಹಂಗಾರ ತಗೋತಿರೋ ಏನ್ ನನಗ್ ಸುಮ್ನೆ ಹಾದಿ ಬಿಡ್ತಿರೋ?
ಏ ಬಾಳ ಭಾರಿ ಅದಾವ್ರಿ ನಿಮ್ಮ
ಏ ಏನ್ ಏನು
ಮಾವಿನಕಾಯಿ ಮಾವಿನಕಾಯಿ ರೀ.
ಯಾಕೋ ಈ ಗಿರಾಕಿ ಬ್ಯಾರೇನ ಮಾತಾಡಂಗ್ ಕಾಣಕತ್ತೈತಿ, ನೋಡಾಕನು ಬ್ಯಾರೆ ಏನದು ಎಲ್ಲಾರ ತಪ್ಸ್ಕೊಂಬಂದ್ ಕಡ್ರಂಗ್ ಕಾಣಕತ್ತನ್ರಿ ಇವ ನನಗ. ಬ್ಯಾಡ್ರಿ ಏನಾರ ಏ ಅದೆಲ್ಲ ಹೋಗ್ಬೇಡ್ರಿ, ತಗೋತಿರೋ ಏನ್ ಹಿಂಗ ಮಾತಾಡ್ಕೊಂಡ್ ನಿಂತಿರೋ?
ಎಬಸ್ ಎಬಸ್.
ಸರ್ ನಾ ಹೋಗ್ತೀನಿ.
ನಿಲ್ರಿ ಮೇಡಮ. ಸಂಗ್ಯಾ, ಇದು ಮಾತ್ರ ಭಾರಿ ಚಾನ್ಸ್ ಐತಿ. ಇದೇ ಮಾವಿನಕಾಯಿ ನೆಪದಾಗ ಈಕಿಗೆ ಹ್ಯಾಂಗಾರೆ ಮಾಡಿ ಪರಿಚಯ ಮಾಡಿಸ್ಕೋಬೇಕು. ಪುಸುಕ್ನ ಈಕಿ ಒಬ್ಬಾಕಿ ಕೈ ಜಾರಿ ಹೊಳ ಕೈಗೆ ಬಂದ ತುತ್ತು ಬಾಯಿ ಬರ್ಲಂಗ ಆತದ. ಬಾಯಿಯವರ ಒಂದ್ ಸ್ವಲ್ಪ ಬಗ್ರಲ್ಲ.
ಏ ನಿನ್ನ ಬಾಯಾಗಿಲಿ ಕುತ್ತೋರು ಮುಲಂಗಿ ತುರಗ್ಲಿ. ಎದಕ್ ಎದಕ್ ಬಗ್ಗೋದು? ಅಲ್ಲ, ಒಂಟಿ ಹೆಣ್ಣು ಸಿಕ್ಕಾಳ ಅಂತ ಹೇಳಿ ಈಗ ಬಾಯಿಗೆ ಬಂದಂಗ ಬಗ್ಗನಾಗತ್ತೆ. ಲೇ ಕಿಸಬಾಯಿ, ಹಳೆ ಕಿಸಬಾಯಿ.
ಕಿಸ್ಬಾಯ್ ಕಿಸ್ಬಾಯ್ ಅನ್ಬ್ಯಾಡ್ರಿ, ತಲಿ ಮ್ಯಾಲ ಏನೋ ಹೊತ್ಕೊಂಡಿತ್ತೀರಿ, ನಿಮಗೆ ಬಹಳ ತ್ರಾಸ ಆತದ.
ಹ್ಮ್
ಏನಾವತ್ತು ನೋಡ್ಬೇಕು ಅಂತ ಸ್ವಲ್ಪ ಬಗ್ಗಂದ್ರಿ ಬಾಯಿಯವರ.
ಬಗ್ಗದ್ರ ಕೆಲಸ ಕೊಡೋದಿಲ್ಲ ಹೇಳಿ. ಇಲ್ಲಿ ಏನೇ ಇದ್ರ ಅಡ್ಡ ಬೀಳ್ಬೇಕು, ಬಗ್ಗದ್ರ ಏನೋ ಕೆಲಸ ಕೊಡಂಗಿಲ್ಲ. ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ರೀ. ಯಾಕ ನಾಲಿಗೆ ಸರಿಯಾಗಿ ಹೊಳ್ಳಾಡೋದಿಲ್ಲ? ನಾಲಿಗೆಗೆ ಹಚ್ಚಿ ತಿಕ್ಕಂದೆ ನಮ್ಮ ಮಗನ. ಆ ಅಲ್ಲ, ತಡ್ಕೋ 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 ಅಂದ್ರ ಬ್ಯಾನಿ ಇರ್ಲಾರ್ದ ಹುಟ್ಟಿ ಅನ ಇಟ್ಟು ಅವಸರ ಮಾಡಾತಿ, ತಡ್ಕೋ.
ತೂ ತೂ ತಡ್ಕೋತೀನಿ ನಾ, ರಾತ್ರಿ ಬೆಳೆದ ರಗಡ್ಡ ಟೈಮ್ ಅದ. ಇಲ್ಲ ಇಲ್ಲ,
ಅಲ್ಲ, ಬಾಯಿಗೆ ಇಷ್ಟ ನಮ್ಮನೆ ಬೀಗ ಹಾಕಿದಂಗ ಮಾತಾಡ್ಬೇಕು. ಯಾಕಂದ್ರ ನಾಲಿಗೆ ಬೀಗ ಹಿಡಿದು ಮಾತಾಡ್ಬೇಕು. ಬಗ್ರಿ ಅಂದ್ರೆ ಇಲ್ಲಿ ಕುಂತ ಮಂದಿ ತಪ್ಪು ತಿಳ್ಕೊಂತಾರ.
ತೂ ತೂ ಇರ್ಲಿ ಬಿಡ್ರಿ, ಬಾ ತಪ್ಪು ತಿಳ್ಕೊಬ್ಯಾಡ್ರಿ. ನಾನು ಒಂದಾಗ್ಯಾದ, ನೀವು ತಿಳ್ಕೊಳ್ಳೋದೊಂದಾಗ್ಯಾದ.
ಹ್ಮ್
ಹ್ಯಾಂಗಾರೆ ಇರ್ಲಿ, ಹ್ಯಾಂಗ್ ಕೆಜಿ ರೀ ಇವು ಅಂದಂಗ ನಿಮ್ಮ ಬುಟ್ಟಿ ಮ್ಯಾಲ ಮುಚ್ಚಿ ಸ್ವಲ್ಪ ಅರ್ವಿ ಹೋಳು ಮಾಡ್ರಲ್ಲ.
ಏನ್ ಮಾಡ್ತೀರಿ?
ಮಾವಿನಕಾಯಿ ನೋಡ್ತೇವ್ರಿ,
ಒತ್ತ ಅದಕ್ಕ ತೆಳಗ ತಟಕ ಅಂತ ಹೇಳಿ.
ಒತ್ತೇವ್ರಿ ಒತ್ತೇವ್ರಿ, ತಟ್ಟಕ್ರಿ.
ತಟಕ ತಟಕನ್ನು ತಟಕ ನೋಡ್ಬೇಡ, ಇಲ್ಲಿ ಬಾ, ಬಗಲ ಕುಂದ್ರ ಬಾ, ಪೂರ್ತಿನ ತೋರಿಸ್ತೀನಂತ. ಏ ಏನ್ರಿ ತಟಕ ನೋಡೋದು?
ನಿಮ್ ಮಾವಿನಕಾಯಿ ರೀ, ಮಾವಿನಕಾಯಿ ಹ್ಯಾಂಗ ಅದಾವ ಅಂತ ನೋಡ್ತೇನ್ರಿ.
ಏ ಇವ್ರ ಅನ್ನಂಗ ನೂರ್ ರೂಪಾಯಿಗೆ ಒಂದ್ ಕೆಜಿ ಕೊಡ್ತೀನಿ ನೋಡು, ತಗೋತಿರೋ ಹೆಂಗ?
ಆ ನನಗೇನು ಒಂದು ಕೆಜಿ ಬ್ಯಾಡ್ರಿ, ಎಳಕನು ಎರಡು ಕೊಟ್ರೆ ಸಾಕು ನೋಡ್ರಿ.
ಹಾ, ಬೆಳತಾನ ಹಿಚ್ಕಾಡ್ಕೋತ ಕುಂದ್ರಾವ್ನಿ.
ಹಾ ಹಾ, ಅದು ಪರಮಾತ್ಮನ ಆಟ.
ಅಲ್ಲೋ, ನಿನ್ನ ವಯಸ್ಸೇನು ಮಾತೇನು, ಮೊನ್ನೆರ ಲಗ್ನ ಆಗಿ ಅಲ್ಲ ಈ ವಯಸ್ಸಿನಾಗ ಎಳಕನ್ ಹಣ ಬೇಡಾಕತ್ತಿಯಲ್ಲ.